ನಮ್ಮ ದಿವಂಗತ ಉಡುಪರವರ ಕೊನೆ ರಾಘವೇಂದ್ರ ಸ್ವಾಮಿಗಳ ವೃಂದಾವನವನ್ನು ಪ್ರತಿಷ್ಠಾಪಿಸಿ ನಿತ್ಯ ನಿರಂತರ ಪೂಜೆ ಮಾಡಿಯೇ ಮಾಡಿರ್ತೇನೆ ಅಂತ ಪ್ರತಿಷ್ಠಾ ಅವರ ಏನು ದೈವಾಧೀನರ
ಯಾರನ್ನು ಅಲ್ಲಗಳೆಯದೆ ಪ್ರತಿಯೊಬ್ಬರಲ್ಲಿ ಬಹುಶಃ ಇಲ್ಲಿ ಡಬ್ಬಿಯನ್ನು ಸರಿ ಮಾಡುವಂತಹ ಯಾಕಂದರೆ ಅವರದಾದಂತಹ ವಿಶೇಷ ಅನಂತ ಪದ್ಮನಾಭ ನಮ್ಮ ತೀರ್ಥರೂಪರಿಗೂ ಬಹುಶಃ ಹಾಲಿನ ನಂದನಿಕೆ ಎಂಬಂತೆ ಈಗ ಗೋಡವನವರು ತಾವಿದ್ದೇವೆ. ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ಆಗ ಪ್ರಯತ್ನ ಅವರು ಇರ್ತಾರೆ. ವಿಶೇಷವಾಗಿ ಈ ಉಡುಪರ ಸಂಸ್ಕರಣೆ, ಯುಗಪುರುಷ ಅನಂತ ಪದ್ಮನಾಭ ಉಡುಪರ ಸಂಸ್ಕರಣೆ ಇದು ಕೇವಲ ಯುಗಪುರುಷಕ್ಕೆ ಮಾತ್ರ ಅಲ್ಲ, ಬಹುಶಃ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಇದನ್ನು ಸಂಸ್ಕರಣೆ ಮಾಡಬೇಕು. ಯಾಕಂತ ಹೇಳಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ದೇವಸ್ಥಾನಗಳಲ್ಲೆಲ್ಲ ಉತ್ಸವ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಧಾರ್ಮಿಕ ಆ ಭಾಷಣಗಳೆಲ್ಲ ಪ್ರಾರಂಭ ಆಗಬೇಕಿದ್ರೆ ಅದಕ್ಕೆ ಉಡುಪರ ಪಾತ್ರ ಬಹಳಷ್ಟು ಉಂಟು. ಯುಗಪುರುಷ ಉಡುಪರು ಆಸ್ಪಾಸಿನ ಎಲ್ಲ ದೇವಸ್ಥಾನಗಳಿಗೂ, ಬಹುಶಃ ನಮ್ಮ ತೀರ್ಥರೂಪರಿರುವಾಗ ತೀರ್ಥರೂಪರು ಕರ್ಕೊಂಡು ಹೋಗಿ ಉತ್ಸವದ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕ್ರಮದಲ್ಲಿ ಎಲ್ಲಾದರೂ ಕಾರ್ಯಕ್ರಮ ಮಾಡಿದ ಒಟ್ಟಿಗೆ ಭಾಷಣ ಮಾಡಿದ ಜನರಿಗೆ ಧಾರ್ಮಿಕ ಚಿಂತನೆಯ ಬೋಧನೆ, ಬಹುಶಃ ಕೇವಲ ನಾಟಕ ಇದರಿಂದ ಮಾತ್ರ ಅಲ್ಲ, ಜನರಿಗೆ ಧಾರ್ಮಿಕ ಚಿಂತನೆ ಬರಬೇಕು ಎಂಬ ದೃಷ್ಟಿಯಿಂದ ಬಹಳಷ್ಟು ಪ್ರಯತ್ನ ಮಾಡಿದರೆ, ಕಿನ್ನಿಗೋಳಿಯ ಊರಿನಲ್ಲಿ, ದೇವಸ್ಥಾನ ಇಲ್ಲದ ಊರಲ್ಲಿ ರಾಘವೇಂದ್ರ ಮಠವನ್ನು ಸ್ಥಾಪಿಸಿ ಇಲ್ಲಿಗೊಂದು ದೇವಾಲಯದ ರೀತಿಯಲ್ಲಿ ಮಠವನ್ನು ಪ್ರಾರಂಭ ಮಾಡಿದವರು ಯುಗಪುರುಷ ಉಡುಪರು. ಅಲ್ಲ ಇದ್ದಾರೆ ಅವರ ಶಿಷ್ಯರು. ಈ ಪತ್ರಿಕೆಯಿಂದಾಗಿ ಅವರ ಸಾಹಿತ್ಯಕ್ಕೆ ಪ್ರೋತ್ಸಾಹಿಸಿ, ಕೇವಲ ಬರಹಗಾರ ಯಾರಾದರೂ ಇದ್ದರೆ ಅವರನ್ನು ಪ್ರೋತ್ಸಾಹಿಸಿ, ಅವರನ್ನು ಬರಲಿಕ್ಕೆ ಹೇಳಿ, ಅವರನ್ನು ಉಪಚಾರ ಮಾಡಿ, ಅವರಿಂದ ಪತ್ರಿಕೆಯಲ್ಲಿ ಬರೆಸಿ, ಅವರಿಂದ ಅಭ್ಯಾಸ ಮಾಡಿ, ಈಗ ಅವರು ಬಹಳಷ್ಟು ಅವರು ಸನ್ಮಾನಿತ ಅಂತ ಹೇಳಿದರೆ ಪ್ರತಿಯೊಬ್ಬರ ಜಿಲ್ಲೆಯಲ್ಲಿ ದೇವರಿದ್ದಾರೆ ಅನ್ನೋ ಚಿಂತನೆಯಿಂದ ಬಹುಶಃ ಜಿಲ್ಲೆಯೆಲ್ಲರಿಗೂ ಕೂಡ ಆದರ್ಶಪ್ರಾಯವಂತಹ ಕರ್ತವ್ಯಗಳನ್ನು ಉಡುಪ ಮಾಡಿದ್ದಾರೆ.
ವಿದ್ಯಾರ್ಥಿಗಳಾದ ಯಕ್ಷವಿ ಪೂಜಾರಿ, ಪ್ರಥಮ PUC ವಿಜ್ಞಾನ, ಸಿಂಧು ಶ್ರೀ ಪ್ರಥಮ PUC ವಿದ್ಯಾರ್ಥಿಗಳನ್ನು ಪ್ರೇರೇಪಿಸಬೇಕು ಮತ್ತು PG ಮಾಡಿರುವ.
ಅದೇ ರೀತಿ ಬಾಲಕೃಷ್ಣ ಆಚಾರ್ಯವರು ಸವಿನಯ ವಿದ್ಯಾಸಂಸ್ಥೆ.
ಅಧ್ಯಕ್ಷತೆಯನ್ನು ವಹಿಸಿದ್ದಂತಹದ್ದು ಅತ್ಯಂತ ಕೋ.ಆ. ಉಡುಪ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವಂತಹ ನನ್ನ ನಿಡುಗಾಲದ ಮಿತ್ರರು, ಉತ್ತಮ ಸಾಹಿತಿಗಳು, ಸಂಶೋಧಕರು ಆಗಿರುವಂತಹ ಮಾನ್ಯ ಡಾಕ್ಟರ್ ಪ್ರಭಾಕರ ಶೆಟ್ಟಿ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬೆಳೆಸಿದಂತಹ ಶ್ರೀ ಕೊಡತ್ತೂರು ಅನಂತ ಪದ್ಮನಾಭ ಉಡುಪ ಇವರ ಸಂಸ್ಮರಣಾ ಕಾರ್ಯಕ್ರಮದ ಈ ಸಂದರ್ಭದಲ್ಲಿ ಆ ನೆಪದಲ್ಲಿ ನಾಲ್ಕೈದು ಕಾರ್ಯಕ್ರಮಗಳು ಇಲ್ಲಿ ನಡೆಯುತ್ತಾ ಇದೆ. ಅವರ ಹೆಸರಿನಲ್ಲಿ ಇರುವಂತಹ ಪ್ರಶಸ್ತಿ ಇರ್ಬೋದು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋದಿರ್ಬೋದು, ಸನ್ಮಾನ ಕಾರ್ಯಕ್ರಮ ಇರ್ಬೋದು, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳು ಇವತ್ತು ನಡೀತಾ ಇರುವಂತಹದ್ದು. ಇದೆಲ್ಲ ಕೊಡತ್ತೂರು ಅನಂತ ಪದ್ಮನಾಭ ಉಡುಪರಿಗೆ ಅತ್ಯಂತ ಪ್ರಿಯವಾದಂತಹ ಕಾರ್ಯಕ್ರಮಗಳು. ಆಗಿರ್ಬೋದು. ಕೊಡತ್ತೂರು ಅನಂತ ಪದ್ಮನಾಭ ಉಡುಪ ಇವರು ಜನಿಸಿ 100 ವರ್ಷ ಕಳೆಯಿತು. ನಾನು ಈಗ ತಾನೇ ಗಣ್ಯರ ಹತ್ರ ಮಾತಾಡುವಾಗ ಹೇಳ್ತಾ ಇದ್ದೆ, ಕೊಡತ್ತೂರು ಅನಂತ ಪದ್ಮನಾಭ ಉಡುಪರ 101ನೇ ವರ್ಷ ಇದು. ಬಹುಶಃ ಅವರ ಒಂದು ಹಿನ್ನೆಲೆಯಲ್ಲಿ, ಈ ಒಂದು ಹಿನ್ನೆಲೆಯಲ್ಲಿ ಈ ವರ್ಷ ಆ ಕೊಡತ್ತೂರು ಅನಂತ ಪದ್ಮನಾಭ ಉಡುಪರ ಶತಮಾನದ ಸಂಸ್ಮರಣೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳುವುದು, ಅವರ ಸಾಧನೆ ಇರಬಹುದು. ಇವುಗಳೆಲ್ಲ ಇವತ್ತಿಗೆ ಕೂಡ ಪ್ರಸ್ತುತವಾಗಿ ಉಳಿದುಕೊಂಡಿದೆ ಅಂತ ಹೇಳುವುದಕ್ಕೆ ಈ 3 ದಶಕಗಳಿಂದ ನಡೆದು ಬರ್ತಾ ಇದ್ದಂಥ ಇಂಥ ಕಾರ್ಯಕ್ರಮವೇ ಇದು ಸಾಕ್ಷಿ ಅಂತ ನಾನು, ಯಾಕಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಇವತ್ತು ಆಟಿ ಅಮಾವಾಸ್ಯೆ ಅಂತ ಹೇಳ್ತಾರೆ. ಆಷಾಢ ಅಮಾವಾಸ್ಯೆಯೂ ಹೌದು. ನಾನು ಇವತ್ತು ತಾನೇ ಪೇಪರಿನಲ್ಲಿ ಓದಿದೆ, ಆಷಾಢ ಅಮಾವಾಸ್ಯೆಯ ದಿವಸ ಹಿರಿಯರನ್ನು ನೆನೆಸಿಕೊಂಡ್ರೆ, ಪಿತೃಗಳಿಗೆ ತರ್ಪಣವನ್ನು ಕೊಟ್ಟರೆ ಅವರಿಗೆ ಸದ್ಗತಿ, ಸದ್ಗತಿ ಈಗಾಗಲೇ ಒದಗಿ ಬಂದಿರ್ತದೆ, ವಿಶೇಷವಾದಂಥ ಸದ್ಗತಿ ದೊರೆಯುವಂಥ ಸಂದರ್ಭ ಉಂಟು ಅಂತೇಳಿ. ಆ ದೃಷ್ಟಿಯಿಂದ ಇವತ್ತು ಈ ಕಾರ್ಯಕ್ರಮ ಕಾಕತಾಳೀಯವಾಗಿ ಆಷಾಢ ಸಂಕ್ರಮಣದ ದಿವಸವೇ ಬಂದಿರುವಂತಹದ್ದು ಇದೊಂದು ವಿಶೇಷ ಅಂತ ನಾನು ತಿಳಿತಾ ಇದ್ದೇನೆ. ಒಂದು ದೂರವಾಣಿಯಲ್ಲಿ ಮಾತಾಡುವಾಗ ಒಂದು ಸಮಯದ ಮಿತಿಯನ್ನು ಹಾಕಿದರು. ಯಾಕಂದ್ರೆ ಅವರು ಸ್ವಲ್ಪ ಅದರಲ್ಲೆಲ್ಲ ಕಟ್ಟುನಿಟ್ಟಿರುವವರು. 15 ನಿಮಿಷದ ಅವಧಿಯನ್ನು ನನಗೆ ಕೊಟ್ಟಿದ್ದಾರೆ. ಇದು ಭುವನಾಭಿರಾಮ ಉಡುಪರ ಮಾತು ಅಂತ ನಾನು ಹೇಳ್ತಾ ಇಲ್ಲ. ಸಭೆಯ ಒಂದು ಒಟ್ಟು ಕಲಾಪದ ದೃಷ್ಟಿಯಿಂದ ಕೂಡ ಸುಮಾರು 15 ನಿಮಿಷಕ್ಕೆ ನನ್ನ ಮಾತುಗಳನ್ನು ಸೀಮಿತಗೊಳಿಸುವುದು ಅದು ಸೂಕ್ತ. ಪದ್ಮನಾಭ ಉಡುಪರ ಬಗ್ಗೆ 15 ನಿಮಿಷದಲ್ಲಿ ಮಾತನಾಡುವುದು ಅಂತ ಹೇಳಿದರೆ ಅದು ದೊಡ್ಡ ಸವಾಲು. ನಿಮಗೆಲ್ಲ ಗೊತ್ತಿರಬಹುದು, ಅವರು ಕೈಯಾಡಿಸದ ಕ್ಷೇತ್ರ ಇಲ್ಲ, ಅವರು ತೊಡಗಿಸಿಕೊಳ್ಳದಂತಹ ಕ್ಷೇತ್ರ ಇಲ್ಲ. ಅದು ಶಿಕ್ಷಣ ಇರ್ಬೋದು, ಸಮಾಜ ಸೇವೆ ಇರ್ಬೋದು, ಪತ್ರಿಕೆ ಇರ್ಬೋದು, ಸಾಹಿತ್ಯ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು. ಬಹುಶಃ ಅವರು ಯಾವ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ರು ಅಂತ ಹೇಳುವುದಕ್ಕಿಂತ ಅವರು ಯಾವ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಿಲ್ಲ ಅಂತ ಹೇಳುವಂತಹ ಪಟ್ಟಿಯನ್ನು ಕೊಡುವುದು ಸುಲಭ ಆಗ್ಬೋದು.
ಅಷ್ಟೊಂದು ವಿಶಾಲವಾದಂತಹ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸುಮಾರು 68 ವರ್ಷಗಳ ದೀರ್ಘಕಾಲ, ದೀರ್ಘ ಅಂತ ನಾನು ಹೇಳ್ತಾ ಇಲ್ಲ, ಆ ಕಾಲದ ಹಿನ್ನೆಲೆಯಲ್ಲಿ ಹೇಳ್ತಾ ಇದ್ದೇನೆ, ಬಾಳಿ ಬದುಕಿದಂತಹ ಇಡೀ ಒಂದು ಈ ಪ್ರದೇಶವನ್ನು ಒಂದು ಸಾಂಸ್ಕೃತಿಕ ಕ್ಷೇತ್ರವಾಗಿ, ಒಂದು ಧಾರ್ಮಿಕ ಕ್ಷೇತ್ರವಾಗಿ, ಒಂದು ಪತ್ರಿಕೋದ್ಯಮದ ಒಂದು ಅತ್ಯಂತ ಪ್ರತಿಷ್ಠಿತವಾದಂಥ ಒಂದು ಕೇಂದ್ರವಾಗಿ ಬೆಳೆಸಿ ಕಟ್ಟಿ ಬೆಳೆಸಿದಂತಹ ಅವರ ಬಗ್ಗೆ ಕೇವಲ 15 ನಿಮಿಷಗಳಲ್ಲಿ ಮಾತಾಡುವುದು ಅಂತ ಹೇಳಿದರೆ ಅದು ನಿಜವಾಗಿ.
ಕೀಳುನೋಟ, ಹಲವಾರು ಕಥೆ, ಕವನ, ಸಂಶೋಧನಾ ಪ್ರಬಂಧ, ನಾಟಕ, ಪ್ರವಾಸ ಕಥನ ಇತ್ಯಾದಿ ಕೃತಿಗಳ ಕರ್ತೃ.
ಚೇರ್ ಹೊಡೆದಿತ್ತು.
ಯಕ್ಷಗಾನ, ನಾಟಕ, ಆಕಾಶವಾಣಿ ಕಲಾವಿದರಾಗಿ, ಸಂಶೋಧನಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿ, ಸಾಮಾಜಿಕ 14ನೇ ಸುಳ್ಯ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಹಾಗೂ ಈ ಬಾರಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅತ್ಯಗೌರವವಾಗಿ ಸನ್ಮಾನವನ್ನು ಇಂದು ಕೊಡೆತ್ತೂರು ಭುವನಾಭಿರಾಮ ಉಡುಪ, ಪ್ರಧಾನ ಸಂಪಾದಕರು, ಯುಗಪುರುಷ.
ಯುಗಪುರುಷದ ಸಂಸ್ಥಾಪಕ ಕೊಡೆತ್ತೂರು ಅನಂತ ಪದ್ಮನಾಭ ಉಡುಪರ ನೆನಪಿನಲ್ಲಿ ಕೊಡುವ ಸಂಸ್ಮರಣಾ ಪ್ರಶಸ್ತಿ ಡಾಕ್ಟರ್ ಬಿ. ಪ್ರಭಾಕರ ಶಿಶಿಲಾರ್ ಅವರು ಈ ಗುರುತರವಾದ ಘನತರವಾದ ಪ್ರಶಸ್ತಿಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ಪ್ರಶಸ್ತಿಯ ಮೌಲ್ಯವನ್ನು ನಮ್ಮಲ್ಲಿ ಕೂಡಿಕೊಂಡು ಹೆಚ್ಚಿರುವ ಪ್ರಭಾಕರ ಶಿಶಿಲಾರ್ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು, ಅಭಿವಂದನೆಗಳು. ರೂಪಾಯಿ 10,000 ನಗದು ಮೂಲದ ಈ ಒಂದು ಪ್ರಶಸ್ತಿ ಅತ್ಯಂತ ಮೌಲ್ಯಯುತವಾದ ಪ್ರಶಸ್ತಿ ಎನ್ನುವುದನ್ನು ಮತ್ತೊಮ್ಮೆ ಉಲ್ಲೇಖಿಸಿಕೊಳ್ಳುತ್ತಾ, ಪೂಜ್ಯಾಶ್ರಮಿಗಳು ವೇದಿಕೆಯ ಎಲ್ಲ ಗಣ್ಯರು ಸೇರಿ ಈ ಪ್ರಶಸ್ತಿಯನ್ನು ಪ್ರದಾನಿಸ್ತಾ ಇದ್ದಾರೆ. ಮುಂದೆ ಕಮಲಾಕ್ಷಿ
ಶಾರದಾಲಯ ಶ್ರೀಮದ್ ರಾಘವೇಂದ್ರ ಸ್ವಾಮಿ ಮಠದ ಸಂಸ್ಥಾಪಕ, ಆದರ್ಶ ಶಿಕ್ಷಕ, ಬಹುಭಾಷಾ ಪಂಡಿತ, ವೇದಜ್ಞ, ಸಾಹಿತ್ಯ
ಉಪಾಧ್ಯಾಯರನ್ನು ಇದೀಗ ಗೌರವಾದರದೊಂದಿಗೆ ಅರ್ಚಕ ಸನ್ಮಾನ ನೀಡಿ ಸನ್ಮಾನಿಸಲಾಗುತ್ತಿದೆ. ಕಮಲಾಕ್ಷಿ ಉಡುಪ ಸ್ಮರಣಾರ್ಥ ಅರ್ಚಕ ಸನ್ಮಾನವನ್ನು ಸ್ವೀಕರಿಸಿರುವ ನಮ್ಮೂರಿನ ಹೆಮ್ಮೆಯ ಕೊಲವಾಡಿ ವಾದಿರಾಜ ಉಪಾಧ್ಯಾಯರು ಅತ್ಯುತ್ತಮ ಪ್ರವಚನಕಾರರು, ಮಾತುಗಾರರು, ವಾಗ್ಮಿ, ಕಲಾವಿದ, ವಿದ್ವಾಂಸ ಎಂಬುದನ್ನು ಸಂಪ್ರದಾಯದ ವೇದಿಕೆಯಲ್ಲಿ ವಿಶೇಷವಾಗಿ ಗೌರವಿಸಲಾಗುತ್ತಿದೆ. ವಾದಿರಾಜ.
ಅಮಾವಾಸ್ಯೆ ಪರ್ವಕಾಲದ ಈ ಶುಭ ಸಂದರ್ಭದಂದು ಶ್ರೀಯುತರಾದ ಕೊಡೆತ್ತೂರು ಅನಂತ ಪದ್ಮನಾಭ ಸಂಸ್ಮರಣ ಕಾರ್ಯಕ್ರಮ. ಮಿತ್ರರೇ, ತಪ್ಪಿದರೆ ನಾಲ್ಕು ವಾಕ್ಯ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಉಪನ್ಯಾಸ ಮಾಡುವ ಸಂದರ್ಭವಲ್ಲ ಇದು. ಆ ಅವಕಾಶವು ಇಲ್ಲಿ ಇವತ್ತು ಕೊಟ್ಟದ್ದಲ್ಲ. ವೇದ ವಿದ್ವಾಂಸರಾಗಿ ಗುರುತಿಸಿಕೊಂಡದ್ದಕ್ಕಾಗಿ ವೇದಾಧ್ಯಯನವನ್ನು ಮಾಡುತ್ತಾ ಧಾರ್ಮಿಕ ನೆಲೆಯಲ್ಲಿ ಜೀವನವನ್ನು ನಡೆಸಿದ ಸಾರ್ಥಕ ಜೀವನವನ್ನು ಕಂಡುಕೊಂಡು ಉಡುಪು ಕಮಲಾಕ್ಷಿಯಮ್ಮ ಇವರ ಸಂಸ್ಮರಣಾರ್ಥವಾಗಿ ಅರ್ಚಕ ಸನ್ಮಾನ ಇಂದಿಲ್ಲಿ ನಡೆಯಲ್ಪಟ್ಟಿತು. ಈ ಹಿಂದಿನ ದಿನಗಳಲ್ಲಿ ವರ್ಷ ಪ್ರತಿ ಇಲ್ಲಿ ಕಾರ್ಯಕ್ರಮ ಆಗುವಾಗ ಒಂದೆರಡು ಮೂರು ಬಾರಿ ನಾನು ಬಂದು ಭಾಗವಹಿಸಿದ್ದೇನೆ. ಆದರೆ ಈ ವೇದಿಕೆಯಲ್ಲಿ ನನಗೂ ಒಂದು ಸನ್ಮಾನ ಆಗುತ್ತದೆ ಅನ್ನುವುದನ್ನು ನಾನು ನಿರೀಕ್ಷಿಸಿರಲಿಲ್ಲ. ಹಾಗಾದರೆ ಯಾಕೆ ಇವತ್ತು ಉಡುಪರು ಸನ್ಮಾನವನ್ನು ಈ ವೇದಿಕೆಯಲ್ಲಿ ಮಾಡಿದರು ಅನ್ನುವುದನ್ನು ನಾನೇ ಪ್ರಶ್ನಿಸಿಕೊಂಡರೆ, ಯಥಾರ್ಥವಾಗಿ ಅಪೌರುಷೇಯವಾದಂತಹ ವೇದಕ್ಕೂ ವೇದಾಭಿಮಾನಿ ದೇವತೆಯಾದಂತಹ ಭಗವಂತನಿಗೂ ಸಲ್ಲಿಸಿದಂತಹ ಮಹಾನ್ ಕಾರ್ಯಕ್ರಮ, ಮಹಾನ್ ಸನ್ಮಾನ ಅಲ್ಲ. ಯಥಾರ್ಥವಾಗಿ ಭಾರತೀ ದೇವಿಗೆ ಸಲ್ಲಿಸಲ್ಪಟ್ಟಂತಹ ಸನ್ಮಾನ ಅಂತ ನಾನು ಭಾವಿಸ್ತೇನೆ. ಬೆಳವಣಿಗೆಯನ್ನು ಕಂಡುಕೊಳ್ಳುವ ಸಂದರ್ಭದಲ್ಲಿ ನಮ್ಮ ಅಪ್ಪನಿಗೆ ಹರಿಕೃಷ್ಣಪ್ಪನವರು ಹೇಳಿದ ಮಾತು, ಈ ಮಾಣಿ ಶಾಲೆಗೆ ಹೋಗುವ ಗೋತ್ರಿ ఆయన ಒಳ್ಳೆ ಮಠಕ್ಕೂ ಪಾಡಲೆ ಕಲ್ಪಾಡು ಅಂತ ಮೊದಲು ಹೇಳಿ ಈ ಧಾರ್ಮಿಕ ಕ್ಷೇತ್ರದಲ್ಲಿ ನಾನು ಬೆಳೆಯುವುದಕ್ಕೆ ಆರಂಭದಲ್ಲಿ ನನಗೆ ಬಾಲ್ಯದಲ್ಲೇ ಪ್ರೋತ್ಸಾಹವನ್ನು ಕೊಟ್ಟು ಬೆಳೆಸಿದವರು ಧರ್ಮದರ್ಶಿ ಹರಿಕೃಷ್ಣಪ್ಪನವರು. ಸಾಧ್ಯವೂ ಇಲ್ಲ. ಪ್ರಾತಸ್ಮರಣೀಯರಲ್ಲಿ ಅವರು ಒಬ್ಬರು ನನಗೆ. ಆ ಬಳಿಕ ಜೀವನದಲ್ಲಿ ಬೆಳೆದು ಬೆಳೆದು ವೇದಾಧ್ಯಯನವನ್ನು ಮಾಡಿ ಪೌರೋಹಿತ್ಯದ ನೆಲೆಯಲ್ಲಿ ಬದುಕಿಕೊಂಡು ಶಾಸ್ತ್ರಾಧ್ಯಯನವನ್ನು ಮಾಡಿದ ಬಳಿಕ ತೊರೆಕಾಟಿಯಲ್ಲಿ ಗೃಹ ನಿರ್ಮಾಣ ಮಾಡಿ ಅಲ್ಲಿ ಯಾವುದೇ ಕಾರ್ಯಕ್ರಮ ಆಗುವುದಿದ್ದರೂ ನಮ್ಮ ಅಮ್ಮನ ಪ್ರೀತಿ ಪಾತ್ರರು ಮತ್ತು ನಮ್ಮೆಲ್ಲರ ಒಂದು ಮನೆಯ ಬಂಧುಗಳಾಗಿ ಬಂದು ನಮಗೆ ಪ್ರೋತ್ಸಾಹವನ್ನು ಕೊಡ್ತಾ ನಮ್ಮೊಟ್ಟಿಗೆ ಬೆಳೆದು ನಿಂತವರು ಗೋನಾರ್ಜನವರು. ವೈಶಿಷ್ಟ್ಯಪೂರ್ಣವಾದಂತಹ ಸನ್ಮಾನಕ್ಕೆ ನನ್ನ ಪ್ರತ್ಯುತ್ತರ, ಗುರುಗಳ ಸನ್ನಿಧಾನ ಬಯಸದೆಯೇ ಕೇಳದೆಯೇ ಎಲ್ಲವನ್ನ ಅನುಗ್ರಹಿಸುವಂತಹ, ತಾಯಿಯಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಕ್ಕಳಾಟಿಕೆಯಲ್ಲಿ ಬೆಳೆಯುತ್ತಿದ್ದ ನಮ್ಮನ್ನು ಒಂದೆಡೆ ಕುಳ್ಳಿರಿಸಿ, ಒಂದು ಸಣ್ಣ ಮಕ್ಕಳಿಗೆ ವೇದ ಪಾಠವನ್ನು ಹೇಳುವುದಷ್ಟು ಸುಲಭದ ಕೆಲಸ ಅಲ್ಲ, ಅದು ತುಂಬ ತಾಳ್ಮೆ ಬೇಕು. ಅಂತಹ ಸಹನಾಮೂರ್ತಿ, ಬ್ರಾಹ್ಮಣ ಶ್ರೇಷ್ಠರಾದಂತಹ ಬ್ರಾಹ್ಮಣ್ಯವನ್ನು ಜೀವನದಲ್ಲಿ ಉಳಿಸಿ ಬೆಳೆಸಿ ಯಾವುದೇ ಭೇದ ಭಾವವನ್ನು ಯಾರನ್ನೂ ಕಾಣದೆ ಎಲ್ಲರಿಗೂ ವೇದಾಧ್ಯಯನವನ್ನು ಮಾಡಿಸುವುದರ ಮೂಲಕ ನಮ್ಮ ಜೀವನದಲ್ಲಿ ದೇವರಾಗಿ ಬಂದಂತಹ ನನ್ನನ್ನು ತಿದ್ದಿ ನನ್ನ ಅಜ್ಞಾನ ಕಳೆದು ಸುಜ್ಞಾನವನ್ನು ಕೊಟ್ಟ ಕೊಕ್ಕಡ ಅನಂತ ಪದ್ಮನಾಭ ಶಾಸ್ತ್ರಿಗಳು ಅವರು ನನ್ನ ಗುರುಗಳು. ಅವರಿಂದ ಕಲಿತ ವಿದ್ಯೆ ಏನಿದೆಯೋ ಆ ವಿದ್ಯೆಗೆ ಕೊಡೆತ್ತೂರು ಅನಂತ ಪದ್ಮನಾಭ ಉಡುಪರ ಸಂಸ್ಮರಣ ಕಾರ್ಯಕ್ರಮದಲ್ಲಿ ಸಮ್ಮಾನ ಆಗುತ್ತದೆ ಅಂತಾದರೆ ಈ ಸಮ್ಮಾನವನ್ನು ಸ್ವೀಕರಿಸುವುದಕ್ಕೆ ಪೂರ್ಣ ಯೋಗ್ಯತೆ ನನಗಿಲ್ಲ. ಅದರಿಂದ ಈ ಶರೀರವನ್ನು ಅನುಗ್ರಹಿಸಿದ ನನ್ನ ಮಾತಾಪಿತೃಗಳಿಗೂ, ನನಗೆ ವಿದ್ಯೆಯನ್ನು ಅನುಗ್ರಹಿಸಿ ಧಾರ್ಮಿಕ ನೆಲೆಯಲ್ಲಿ ಬದುಕುವುದಕ್ಕೆ, ಸಾರ್ಥಕ ಜೀವನವನ್ನು ಕಂಡುಕೊಳ್ಳುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ನನ್ನ ಗುರುಗಳಾದಂತಹ ಕೊಕ್ಕಡ ಅನಂತ ಪದ್ಮನಾಭ ಶಾಸ್ತ್ರಿಗಳಿಗೆ ಈ ಸಮ್ಮಾನವನ್ನು ಅರ್ಪಿಸ್ತಾ, ಸಂಸಾರದಲ್ಲಿ ಸುಖ ನೆಮ್ಮದಿ, ಸಮಾಜದಲ್ಲಿ ಎಲ್ಲರೊಂದಿಗೆ ಬೆರೆಯುವಂತಹ ಯೋಗಭಾಗ್ಯವನ್ನು ಅನುಗ್ರಹಿಸುವಂತಹ ಪ್ರಾರ್ಥನೆಯನ್ನ ಗಣ್ಯರಲ್ಲಿ ಹಿರಿಯರಲ್ಲಿ ಮಾಡ್ತಾ.
ಸುರೇಶ್.
ಅಧ್ಯಕ್ಷ.
ಮೇಲೆ ನಿರಂತರವಾಗಿ ಕವಿಗಳಿಗೆ, ಲೇಖಕರಿಗೆ, ಸಾಹಿತಿಗಳಿಗೆ ಅವಕಾಶವನ್ನು. ಅಭಿನಂದನೆಗಳು, ಅಭಿವಂದನೆಗಳು. ಕೃತಿಕಾರರಿಗೆ ಇನ್ನಷ್ಟು ಜೀವನ ಇನ್ನಷ್ಟು ಉಜ್ವಲವಾಗಲಿ ಎನ್ನುವಂಥ ಶುಭಾಶಯಗಳೊಂದಿಗೆ ಕಣ್ಣನ್ನು ಗೌರವಿಸಿದ್ದಾರೆ. ವಂದನೆಗಳು. ಇದೀಗ ಈ.